ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ನಾವು welcome ಮಾಡೋಣ 2026ನೇ ಇಸ್ವಿಯನ್ನು. ಸ್ನೇಹಿತರೆ, ಒಂದು ವರ್ಷ ಪ್ರಾರಂಭದಲ್ಲಿ ಎಲ್ಲರೂ ಅವರವರ ಯೋಚನೆಗೆ, ಅವರವರ ಭಾವಕ್ಕೆ ತಕ್ಕಾಗಿ ಅದು ಮಾಡಬೇಕು, ಇದು ಮಾಡಬೇಕು, ಏನೇನೋ ಯೋಚನೆ ಮಾಡ್ತೀವಿ, ಟಾರ್ಗೆಟ್ ಮಾಡ್ಕೋತೀವಿ. ಬಿಸ್ನೆಸ್ ಮಾಡೋರು ಈ ವರ್ಷದಲ್ಲಿ ಇಷ್ಟೊಂದು ಬಿಸ್ನೆಸ್ ಮಾಡಬೇಕು ಅಂತ ಒಂದು ಟಾರ್ಗೆಟ್ ಹಾಕ್ಕೋತೇವೆ. ಓದೋ ಮಕ್ಕಳು ಬೆಳಿಗ್ಗೆ ಇಷ್ಟೊತ್ತಿಗೆ ಏಳಬೇಕು, ಈ ಥರ ಓದಬೇಕು, ಆ ಥರ ಓದಬೇಕು ಅಂತ ಒಂದು ಟೈಮ್ ಟೇಬಲ್ ಫಿಕ್ಸ್ ಮಾಡ್ಕೋತಾರೆ. ವ್ಯವಸಾಯ ಮಾಡೋರು ಕಾಲಕ್ಕೆ ತಕ್ಕಟ್ಟಾಗಿ ಮಳೆ ಬಿದ್ದರೆ ಈ ಥರ ವ್ಯವಸಾಯ ಮಾಡಬೇಕು, ಆ ಥರ ಆ ಬೆಳೆ ಹಾಕಬೇಕು, ಈ ಥರ ಬೆಳೆ ಹಾಕಬೇಕು ಒಂದು ಯೋಚನೆ ಮಾಡಿಕೊಂಡು ಒಂದು ಮುತುವರ್ಜಿ ವಹಿಸ್ತಾರೆ. ಸಮಸ್ತ ಜನರಿಗಾಗಿ ನನ್ನ ಒಂದು ಕಳಕಳಿಯ ಒಂದು ಮನವಿ ಏನಂದರೆ, ಹಿಂದೆ ಆಗಿರೋದ್ರ ಬಗ್ಗೆ ನಾವು ಅಂದುಕೊಂಡಂಗೆ ಆಗಿರ್ಬೋದು, ಆಗದೇನೆ ಇರ್ಬೋದು. ಅದ್ರ ಬಗ್ಗೆ ಕಿಂಚಿತ್ತು ಯೋಚನೆ ಮಾಡದೆ ತಲೆ ಕೆಡಿಸ್ಕೊಳ್ದಿರ ಇವಾಗ 2026ನೇ ಇಸ್ವಿಯಲ್ಲಿ ಒಂದು ಒಳ್ಳೆಯ ಜೀವನ, ಒಂದು ಒಳ್ಳೆಯ ಆಚಾರ ವಿಚಾರ ವ್ಯವಹಾರ ಎಲ್ಲ ರೀತಿಯಲ್ಲೂ ಒಂದು ಸಮಾಧಾನಕರವಾಗಿ ಸಂತೋಷವಾಗಿ ನಗುನಗುತ್ತಾ ಒಂದು ನಾವು ನಮ್ಮ ಮೇಯ್ನ್ ಥೀಮ್ ಏನಂದರೆ ಎಲ್ಲ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು ಮತ್ತು ನೆಮ್ಮದಿವಂತರಾಗಬೇಕು. ಈ ಪಥದಲ್ಲಿ, ಈ ಲೈನಲ್ಲಿ ಹೋಗಲು ತಾವುಗಳೆಲ್ಲನೂ ಸಮಾಧಾನದಿಂದ ತಾಳ್ಮೆಯಿಂದ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಈ 2026ನೇ ಇಸ್ವಿ ಭಾರಿ ಅದ್ಭುತವಾಗಿದೆ. ಈ 2026ನ ಕೂಡಿದ್ರೆ ಲಾಸ್ಟಲ್ಲಿ 1 ಬರ್ತದೆ. ಪ್ರಪಂಚದಲ್ಲಿ ಎಷ್ಟೋ ಜನ ನಂಬರ್ 1 ಆಗಿರೋಕ್ಕೆ ಪ್ರಯತ್ನ ಪಡ್ತಾರೆ ಜನ. ನಾವೆಲ್ಲರೂ ನಂಬರ್ 1 ಆಗೋಕ್ಕೆ ಪ್ರಯತ್ನ ಮಾಡೋಣ. ಇವಾಗ ಯಾವುದೇ ಒಂದು ಸ್ಪೋರ್ಟ್ಸಲ್ಲಿರ್ಬೋದು, ಯಾವುದೇ ಒಂದು ಬಿಸ್ನೆಸ್ಸಲ್ಲಿರ್ಬೋದು, ಯಾವುದೇ ಒಂದು ಓದಿನಲ್ಲಿರ್ಬೋದು, ನಂಬರ್ 1 ಅಂತ ಆಗಬೇಕು ಅಂತ ಆಸೆ ಪಡ್ತೀವಿ. ಅದೇ ರೀತಿ ಈ 2026 ಅನ್ನೋದು ಎಲ್ಲ ಕೂಡಿದ್ರೆ ಲಾಸ್ಟಲ್ಲಿ 1 ಬರ್ತದೆ. ಎಲ್ಲರೂ ನಂಬರ್ 1 ಆಗೋಕ್ಕೆ ಈ ರೀತಿ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನಂದರೆ, ತಾವು ಆದಷ್ಟು ಬೇಗ ಮಾನಸಿಕವಾಗಿ ಒಂದು ನಿರ್ಧಾರವನ್ನು ಮಾಡಿಕೊಂಡು 2026ನೇ ಜನವರಿಯಿಂದ ನಾವು ಏನೇ ಒಂದು ಕೆಟ್ಟ ಚಟಗಳಿದ್ದರೆ, ಜಾಸ್ತಿ ಇದ್ದರೆ ಕಡಿಮೆ ಮಾಡಿದ್ರು, ಕಡಿಮೆ ಇದ್ದರೆ ಅದನ್ನು ಬಿಟ್ಟೇ ಬಿಡೋದು. ನಮ್ಮ ಆರೋಗ್ಯಕ್ಕೆ, ನಮ್ಮ ಆಯುಷ್ಯಕ್ಕೆ, ನಮ್ಮ ಆಚಾರ ವಿಚಾರಕ್ಕೆ, ನಮ್ಮ ಸುಖ ಸಂತೋಷಗಳಿಗೆ ಅಡ್ಡಿಯಾದ ಯಾವುದೇ ಕೆಟ್ಟ ಚಟಗಳನ್ನು ಮೊದಲು ಬಿಟ್ಟು ಬಿಡೋಣ. ಆಮೇಲೆ ಆದಷ್ಟು ಬೇಗ ಸಾಯಂಕಾಲ ಊಟ ಮಾಡಿ ಮಲಗೋಣ. ಬೆಳಿಗ್ಗೆ ಬ್ರಾಹ್ಮಣೀಯ ಮುಹೂರ್ತದಲ್ಲಿ ಎದ್ದು ಅವರವರ ಪಾಲಿಗೆ ಬಂದ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ, ಉತ್ಸಾಹದಿಂದ ಮಾಡೋಣ. ಎಲ್ಲ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ಎಲ್ಲ ಫೀಲ್ಡ್ಗಳಲ್ಲಿ ಅವರವರ ಜೀವನ ಕಟ್ಕೊಂಡಿರುವ ವ್ಯವಹಾರದಲ್ಲಿ ಅವರವರು 2026ನೇ ಇಸ್ವಿಯಲ್ಲಿ ನಂಬರ್ 1 ಆಗಲು ಸಕಲ ಪ್ರಯತ್ನ ಮಾಡೋಣ. ಇದಕ್ಕಾಗಿ ನಮ್ಮ ಪಂಚಭೂತಗಳಿರ್ಬೋದು, ಗಾಳಿ, ನೀರು, ಮಳೆ, ಅಗ್ನಿ, ಭೂಮಿ ಇರ್ಬೋದು, ನಮ್ಮ ನವಗ್ರಹಗಳಿರ್ಬೋದು, ನಮ್ಮ ಮುಕ್ಕೋಟಿ ದೇವತೆಗಳಿರ್ಬೋದು, ಇವರ ಆಶೀರ್ವಾದಗಳು ಸದಾ ನಮ್ಮ ಮೇಲೆ ಇರ್ತದೆ. ನಾವು ದೇವರ ಅನುಗ್ರಹದಿಂದ, ದೊಡ್ಡವರ ಆಶೀರ್ವಾದದಿಂದ ಈ 2026ನೇ ಇಸ್ವಿಯನ್ನು ಒಂದು ಯಶಸ್ವಿ ವರ್ಷವನ್ನಾಗಿ, ನಂಬರ್ 1 ಆಗಿ ನಾವು ಕಟ್ಕೊಂಡಿರುವ ಜೀವನವನ್ನು ಯಶಸ್ವಿಗೊಳಿಸೋಣ. ಮೊದಲನೆಯದಾಗಿ ಬೆಳಗ್ಗೆ ಬ್ರಾಹ್ಮಣಿ ಮುಹೂರ್ತದಲ್ಲಿ ಎದ್ದು ತಮ್ಮ ಕೆಲಸ ಕಾರ್ಯಗಳನ್ನು ನಿಷ್ಠೆ, ಶ್ರದ್ಧಾ ಭಕ್ತಿಯಿಂದ ಮಾಡಿ ಆ ದಿನದ ಕೆಲಸವನ್ನು ಮುಗಿಸಿ ಮಾರನೇ ದಿವಸ ಇದೇ ರೀತಿ 1ನೇ ತಾರೀಕಿಂದ ಹಿಡಿದು ಲಾಸ್ಟು ಡಿಸೆಂಬರ್ 2026ನೇ ಇಸ್ವಿ ಡಿಸೆಂಬರ್ 31ನೇವರೆಗೂ ಇದೇ ಉತ್ಸಾಹ ಭರಿತರಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಜೀವನೋತ್ಸಾಹದಿಂದ ಈ ಬದುಕಿ ಬಾಳೋಣ. ಸ್ನೇಹಿತರೆ, ಈ ಜೀವನ ಸಾಗಾಟದಲ್ಲಿ ಅಥವಾ ಈ ವ್ಯವಹಾರದಲ್ಲಿ ಒಂದು ಉತ್ಸಾಹಭರಿತರಾಗಿ ಕೆಲಸ ಮಾಡಲು, ಉತ್ಸಾಹಭರಿತರಾಗಿ ಜೀವನ ಮಾಡಲು ಏನೇ ಆತಂಕಗಳು, ಏನೇ ಅಡ್ಡಿ ಬಂದರೂ ಮೊದಲನೇದಾಗಿ ನಾವು ಧನವಂತರಾಗಲು, ಆರೋಗ್ಯವಂತರಾಗಲು ಮತ್ತು ನೆಮ್ಮದಿವಂತರಾಗಲು ತಮಗೆ ಯಾವುದೇ ರೀತಿಯ ಅಡಚಣೆಗಳು ಅಥವಾ ಸಮಸ್ಯೆಗಳು ಎದುರಾದಲ್ಲಿ ನನ್ನ ಕಡೆಯಿಂದ ತಮಗೆ ಆದಷ್ಟು ಒಂದು ಉಪಾಯವನ್ನು ಅಥವಾ ಸಲಹೆಗಳನ್ನು, ಮಾರ್ಗದರ್ಶನವನ್ನು ಕೊಡಲು ನಾನು ಸದಾ ಸಿದ್ಧನಿರ್ತೇನೆ. ನನ್ನ ನಂಬರ್ ಬಂದು 9448356657. ಮತ್ತೊಮ್ಮೆ ಕೇಳಿ ಸ್ನೇಹಿತರೆ, 9448356657. ಈ ನಂಬರನ್ನು ವಾಟ್ಸಪ್ ಮೂಲಕ ಭೇಟಿ ಆಗ್ಬೋದು, ಕಾಲ್ ಮಾಡ್ಬೋದು. ಸ್ನೇಹಿತರೆ, 2026ನೇ ಇಸ್ವಿಯನ್ನು ಸಂತೋಷದಿಂದ welcome ಮಾಡೋಣ. ಸಂತೋಷದಿಂದ, ನಿಷ್ಠೆಯಿಂದ, ತಾಳ್ಮೆಯಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಇಡೀ 2026ನೇ ವರ್ಷವನ್ನು ಯಶಸ್ವಿಗೊಳಿಸೋಣ. Thank you universe, thank you, thank you ಸ್ನೇಹಿತರೆ, thank you.